Welcome to our channel. ನೋಡಿ ಫ್ರೆಂಡ್ಸ್, ನಾನು ಈ ಚೀನಿಕಾಯಿ ಪ್ರಯೋಜನಗಳೆಲ್ಲ ಎಷ್ಟೋ ಪ್ರತಿ ಸತಿ ಹೇಳ್ತಾ ಬಂದಿದೆ. ನಮಗೆ ವೆಯ್ಟ್ ಲಾಸ್ ಮಾಡುತ್ತೆ, ಸ್ಕಿನ್ನಿಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಶುಗರ್ನವ್ರಿಗೂ ಸಹ ಒಳ್ಳೆಯದು. ಮೇಯ್ನ್ ನಮಗೆ ಮಕ್ಕಳ ಬೆಳವಣಿಗೆಗೆ ಹೆಚ್ಚಾಗಿ ಕೊಡ್ತಾರೆ ಫ್ರೆಂಡ್ಸ್. ಇದು ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಂದ ಇದರದ್ದು ಯಾವುದಕ್ಕೆಲ್ಲ ಬೇಯಿಸಿ ಕೊಡ್ತಾ ಇರ್ತಾರೆ, ಅಷ್ಟು ಒಳ್ಳೇದಿದು ಚೀನಿಕಾಯಿ. ಹಾಗೆ ನಾವು ಅದರ ಸಿಪ್ಪೆ ಸಹ ಬಿಸಾಡೋದು ಬೇಡ ಫ್ರೆಂಡ್ಸ್. ಸಿಪ್ಪೆಯಲ್ಲಿ ಮತ್ತು ಪೋಷಕಾಂಶಗಳೆಲ್ಲ ಜಾಸ್ತಿ. ನೋಡಿ, ಸಿಪ್ಪೆ, ಬೆಂಡು, ಬೀಜ ಎಲ್ಲ ಇಟ್ಟಿದೆ ನಾನು. ಅದರದ್ದೊಂದು ಪದಾರ್ಥ ಮಾಡುವಾಗ ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತೆ ಈಗ. ಬೆಂಡೆಲ್ಲ ಎಲ್ಲ ಇದಕ್ಕೆ ಹಾಕೊಂಡು ಬಿಡುವ ಕುಕ್ಕರಿಗೆ. ಹುಣಸೆ ಹುಳಿ, ಫ್ರೆಂಡ್ಸ್, ಉಪ್ಪು ಹಾಕ್ಕೊಂಡು ಇದನ್ನು ಮುಚ್ಚಿಟ್ಟು ಬಿಡುವ. ಫ್ರೆಂಡ್ಸ್, ಒಂದು 2 ಚಮಚ ಎಣ್ಣೆ ಹಾಕೊಂಬ. ನೋಡಿ, ಮೆಣಸು, ಬೇವಿನೆಲೆ. ಬೇವಿನೆಲೆ ಮಸ್ತ್ ಹಾಕೊಳ್ಬೋದು ಫ್ರೆಂಡ್ಸ್, ಚಟ್ನಿಗೆಲ್ಲ ಲಾಯಕ್ ಆಗುತ್ತೆ. ನೋಡಿ, 1 ಟೀ ಸ್ಪೂನ್ ಉದ್ದಿನಬೇಳೆ, ಒಂದು ಮುಕ್ಕಾಲು ಟೀ ಸ್ಪೂನ್ ಸಾಸಿವೆ ಹಾಕೊಂಡಿದೆ. ಒಂಚೂರು ಹಿಂಗೆ ಹಾಕೊಂತ ಇದ್ದೆ. ಸಾಸಿವೆ ಹುಟ್ತಾ ಇತ್ತಲ್ಲ, ಮಸಾಲೆ ಹುರಿತೇಳೆ ಲೆಕ್ಕ. ಆಫ್ ಮಾಡುವ. 1 ಕಪ್ ಕಾಯಿ ಹಾಕೊಂಡೆ. ಸಿಕ್ಕದೆ ಅಂತ ಆಯ್ತು ನೋಡುವ. ಇದು ಬಂದು ಇದನ್ನು ಹಾಕೊಂಬ. ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್ ಒಂದ್ಸಲ. ಫ್ರೆಂಡ್ಸ್, ತಟ್ಟೆಗೆ ಹಾಕೊಂಬ ಚಟ್ನಿ. ಫ್ರೆಂಡ್ಸ್, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಎಷ್ಟೋ ಪೋಷಕಾಂಶಗಳುಳ್ಳ ಚೀನಿಕಾಯಿ ರೆಡ್ ಪಂಪ್ಕಿನ್ ಸಿಪ್ಪೆ ಚಟ್ನಿ ರೆಡಿಯಾಗಿದೆ. ಹೈ ಕ್ಲಾಸ್, ಹೈ ಟೇಸ್ಟ್. ತುಂಬ ಅಂದರೆ ತುಂಬ ಒಂಥರ ಸ್ವೀಟ್. ಆ ಸಿಪ್ಪೆ, ಆ ಚೀನಿಕಾಯಿ ಅಂದರೆ ಸ್ವಲ್ಪ ಸ್ವೀಟ್ ಅಲ್ಲ, ಚಟ್ನಿ ಸಹ ಹಾಗೆ ಸ್ವಲ್ಪ ಸಿಹಿ ಸಿಹಿ, ಖಾರ ಖಾರ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನೀವು ಸಹ ಖಂಡಿತ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.